ಲಕ್ಷ್ಮಕ್ಕ, ಕಲ್ಲಂದಿಂದ ದ್ಯಾಸ ಆತ ಯವ್ವ ನನಗ. ಕಲ್ಲು ನೋಡಿ ಏನ್ ನೆನಪಾತ ಲಕ್ಷ್ಮಕ್ಕ? ಏನ್ ನೆನಪಾತ ನಿನಗ? ಅರೇ ಲಕ್ಷ್ಮೀದು ಅಕ್ಕಾಗ ಏನ ಫಿಲಾಸ್ ಬೇಕಾಗೈತ್ ನೋಡ್ರಿ. ಇದು ಜನ್ಮ ಜನ್ಮದ ರಹಸ್ಯ ಇರ್ಬೇಕ್ಲೇ ಪಾತವ. ಲಕ್ಷ್ಮಕ್ಕ ಪಾರಿ ನೆನಪಾತ್ಲೆ, ನನ್ ಗಂಡ ಮುಂಜಾನೆ ಸೀರೆ ಉಡ ಮುಂದ ಕಡೆ ಮನಿ ಕಲ್ಲಿ ಉಟ್ಟಂಗ ಸೀರೆ ಉಡು ಅಂದಾನ. ಹಾ, ಕಡೆ ಮನಿ ಕಲ್ಲಿ ಸೀರೆ ಉಟ್ಟಂಗ ನೀ ಉಡ್ಬೇಕಂತ ಅಂದ್ರ ಅಂದ್ರ ಅಕ್ಕಿ ಸೀರೆ ಉಡೋದ ಇವ ನೋಡ್ಯಾನಂತ ಅರ್ಥ. ಹಿಂಗೈತೆ ಲಕ್ಷ್ಮಕ್ಕ ಒಳಗಿಂದ. ಅವ್ವ ಅದಕ್ಕ ಬಿಡು, ನಿಮ್ ಗೌಡ ನಮ್ಮ ಓಣ್ಯಾಗ ಅಡ್ಡಾಡ್ತಾನ ಬರೇ ತರ್ಗ ಬರ್ಗ ಎಲ್ಲದನವ. ಅದಕ್ಕ ನಾ ಬರತ್ಲೆ ಬರೇ ಅಡಕ್ಕೊಳಕ್ ಕುಂತಾನ. ನನಗ ದ್ಯಾಸ ಆಗಂಗಿಲ್ಲ ಅಂತ ತಿಳ್ಕೊಂಡೆ. ಕಡೆ ಮನಿ ಕಲ್ಲಿ ಸೀರೆ ಚಂದ ಉಡ್ತಾಳ. ಆ ನೀ ಆಕಿ ಸೀರೆ ನೋಡಾಕ್ ಯಾವಾಗ ಹೋಗಿದ್ದಿ?
ಹಾ
ಕಡೆ ಮನಿ ಕಲ್ಲಿ ನಿನಗೂ ಏನೈತಿ ಸಂಬಂಧ?
Hello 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 one two three.
ಅಯ್ಯ ಗೌಡ್ರೆ, ಅದು ಮೈಕ್ ಅಲ್ರಿ ಫೋನ್.
ಹೌದಲ್ವೇ ಮೀನಾಕ್ಷಿ, ನೆನಪ ಇಲ್ಲ ನನಗ. ಬರೇ ಮೈಕ್ನ್ಯಾಗ ಭಾಷಣ ಮಾಡಿ ಮಾಡಿ ರೂಢಿ, ಕೈಯಾಗ ಏನಾರ ಸಿಕ್ಕ ಕೊಡೆ ಮೈಕ್ ಐತೆ ಅಂತೇಳಿ one two three one two three ಅಂತ ಚೆಕ್ ಮಾಡಕ್ ನಿಂತು ಬಿಡ್ತಾನಿ.
ಅಭ್ಯಾಸ ಬಲ ಬಿಡ್ರಿ ಗೌಡ್ರೆ, ಏನಾತ?
ಹಲೋ
ಹಲೋ
ಯವ್ವ ಪ್ರೇಮ, ನಾನೇವ ನಿಮ್ಮ ಮಾವ ಮಾತಾಡೋದ.
ಹೇಳ್ರಿ ಅಪ್ಪಾಜಿ.
ಏನಿಲ್ಲ ಯವ್ವ ಪ್ರೇಮ, ನಿಮ್ಮ ಅತ್ತಿ ಫೋನ್ಗೆ ಒಂದು ಫೋನ್ ಮಾಡ. ಅತ್ತಿಯರ ಟ್ರೈನ್ ಬಂದು ನಿಂತೈತಿ, ದೌಡ್ ಹತ್ತಬೇಕಂತ, ಅದಕ್ಕೆ ಎಲ್ಲದಿರ್ ನೀವು ಅಂತ ಒಂದ ಫೋನ್ ಮಾಡಿ ಹೇಳಿ ಕೇಳಕಿನ.
ಯಾಕಪ್ಪಾಜಿ ಅತ್ತಿಯರ್ ಎಲ್ಲದಾರ್ರಿ? ಮನೆಗಿಲ್ಲ?
ಯವ್ವ ನಾ ಎಲ್ಲ ನಿನಗೆ ಬಂದು ಏನೇನಾತು ಏನೇನಿಲ್ಲ ಹೇಳ್ತೀನಿ ಯವ್ವ. ಮೊದ್ಲಕ್ಕಿ ಒಂದು ಫೋನ್ ಹಚ್ಚಿ ಇಷ್ಟು ಹೇಳ.
ಅಲ್ರಿ ಅಪ್ಪಾಜಿ, ಏನಾರ ಅಂದಿರ ನೋಡ್ರಿ ಅತ್ತಿಯರಿಗೆ.
ಪ್ರೇಮ, ನಿಮ್ಮ ಅತ್ತಿಗೆ ನಾ ಏನು ಅನ್ನಕ್ಕೆ ಹೋಗೋದಿಲ್ಲ ಯವ್ವ, ಉಸಾಬರಿ ತೆಗ್ಯಾಕ ಹೋಗಂಗಿಲ್ಲ. ಆಕಿನ ಮೈಯಾಗ ದೆವ್ ಬಂದರಂಗೆ ಮಾಡಾಕ್ ಕುಂತಾಳ. ಒಟ್ಟು ದೌಡ್ ಮಾಡಿ ಫೋನ್ ಹಚ್ಚಿ ಪುಣ್ಯ ಕಟ್ಕೋರ ಯವ್ವ.
ಹ್ಞೂ ಹ್ಞೂ ಆತ್ ತಗೋರಿ ಅಪ್ಪಾಜಿ. ಪ್ರೇಮ ಅಂದ ಫೋನ್ ಬರಾಕತ್ತತಿ. ದೇವ್ರ ಪುಣ್ಯಕ್ಕ ಚಲೋ ಆತ್ ನೋಡು. ಪ್ರೇಮ ಒಂದ್ ಫೋನ್ ಬಂತ, ಲಕ್ಷ್ಮಕ್ಕ ಮರ್ತ್ಲ. ಇಲ್ಲಾರ ಗೌಡ್ರಿಗೆ ಲಕ್ಷ್ಮಕ್ಕಗ ಏನೇನ್ ಜಗಳ ಕಿತ್ತ ಏನ.
ಅಬ್ಬಾ, ಪ್ರೇಮ ಫೋನ್ ಮಾಡಿದ್ಲು, ಏನು ಮರಿತಾ ಬಿಡಿ ಎಲ್ಲ.
ಥೋ, ಈಕೆ ಎಲ್ಲಿಂದ ಫೋನ್ ಮಾಡಿದ್ಲ ಯವ್ವ ಸಸಿ? ಎಂತ ಚಂದ ಲಕ್ಷ್ಮಕ್ಕ ಗೌಡ್ರದು ಕರಿ ಹರಿಯಾಕ ಕುಂತಿದ್ಲು. ಸಸಿ ಫೋನ್ ಮಾಡಿ ಎಲ್ಲ ಹಾಳು ಮಾಡಿದ್ಲು. ಜನವರಿ ಹದಿನಾಲ್ಕರದ ಕರಿನ ಇವತ್ತ ನೋಡಿದ್ರಾತಂತೇಳಿ ನಿಂತಿದ್ವಿ, ಎಲ್ಲ ಹಾಳಾತ. ಹಲೋ ಹಲೋ ಅತ್ತೀರ ಎಲ್ಲದಿರಿ? ಆ ಪ್ರೇಮ ಬರಾಕ್ ಕುಂತೇವಿ, ಈಗ ಮನಿ ಅಂತಲೇ ಗಾಡಿ ಹತ್ತಾಕ ಕುಂತೇವಿ. ಅತ್ತೀರ ಇನ್ನೂ ಗಾಡಿ ಹತ್ತಾಕತ್ತೀರ? ಯಾಕೆ ಇಷ್ಟು ಲೇಟ್ ಮಾಡಿರಿ? ಗಾಡಿ ಬರ ಹೊತ್ತಾಗೈತ್ರಿ, ದೌಡ್ ಬರ್ರಿ. ಟೈಮ್ ಆಗೈತನ? ಅದಕ್ಕ ಬಡ್ಕೊಂತೇನೆ ಯವ್ವ. ಈಕಿದಾರ ನಿಮ್ಮ ಅತ್ತಿದು ಸವರ್ಸದ ಮುಗಿಯಂಗೆ ಇಲ್ವ. ಅತ್ತೀರ ಈಗ ಅಮ್ಮನ್ ಕೂಟ ಜಗಳ ಮಾಡ್ಕೊಂಡ್ ನಿಂದ್ರಬೇಡ್ರಿ, ದೌಡ್ ಮಾಡಿ ಗಾಡಿ ಹತ್ತಿ ಊರಿಗೆ ಬರ್ರಿ. ಇಲ್ವಾ ಪ್ರೇಮ, ಈ ಗಾಡಿ ಹತ್ತಿ ಬಂದ ಬಿಟ್ವಿ. ಹಾ ಬರ್ರಿ ಬರ್ರಿ ಅತ್ತಿಯರ. ಎತ್ತಿ ಹಿಂದೆ ಸರಿದ್ ಕುಂದ್ರ, ಟೈಮ್ ಆಗೈತಂತ, ದೌಡ್ ಬರ್ರಿ ಅಂತ ಪ್ರೇಮ. ಹ್ಮ್ ಆತ್ ತಗೋ, ದೌಡ್ ಮಾಡಿ ಹತ್ತ. ಯವ್ವ ಇದೆಂತ ಗಾಡಿ ತಂದಾನ ಯವ್ವ ಹತ್ತಾಕ.
ಹತ್ತ ನಿನ್ನ ಅವನ ನಿನ್ನ ನೀ ಇರೋ ಸೈಜ್ಗೆ ಈ ಗಾಡಿನ ಬರಬ್ಬರಿ.
ಹಿಡ್ಕೊಲ್ಲ ಲಕ್ಷ್ಮಕ್ಕ. ಯವ್ವ ನಾನ್ತ್ರ ಈಕಿ ಹಿಡ್ಕೊಳ್ದಿಲ್ವ, ಹಿಂದಗಡೆ ಬಿದ್ಲಂದ್ರ ಬುಡಕ್ಕಿದ್ದಾರ ಚಟ್ನಿನ ಹಾಕ್ತಾರ. ಆ ಹಿಡ್ಕಿ ಹಿಡ್ಕೊಂಡು ಹತ್ತ ಲಕ್ಷ್ಮಕ್ಕ, ಹಾಂಗ ಅದನ್ನ ಹಿಡ್ಕಿ ಹಿಡ್ಕೊಂಡು ಹತ್ತನವ. ಹೋಗಿ ಬರ್ತೇನೆ ಯಾರೇನವ ಪರಕ ಯವ್ವ ಪಾತವ ಮೀನಾಕ್ಷಿ, ಹೋಗಿ ಬರ್ತೇವೆ ಯವ್ವ. ಮನಿ ಕಡೆ ಒಟ್ಟು ಜಾಕಿರ್ಲಿ ಎಲ್ಲಾರ್ದು, ಒಟ್ಟು ನೆದರಿ ಇಡ್ರಿವ. ಲಕ್ಷ್ಮಕ್ಕ ಊರ್ ಹೊಂಟಿದಿ, ಚಂದಾಗಿ ನಕ್ಕೊಂತ ಹೋಗು, ಏನ ಬೇಜಾರ್ ಮಾಡ್ಕೊಂಡು ಹೋಗ್ಬೇಡ. ಹ್ಞೂ ಹೋಗ್ ಬಾ ಆರಾಮ್. ಯವ್ವ ಹೋಗಿಂದ ನೆನಪು ಹಾರ್ಬೇಡವ ನಮ್ನ, ಒಟ್ಟು ಫೋನು ಪಾನ ಹತ್ತು. ಲಕ್ಷ್ಮೀ ದೊಕ್ಕ ಆರಾಮಿದ್ದ ಎಲ್ಲ ಪುನಾಗ ನೋಡ್ಕೊಂಡ ಆರಾಮ್ ಬರ್ರಿ ಲಕ್ಷ್ಮಕ್ಕ.
ಅಂತೂ ಇಂತೂ ಹತ್ತಿದ್ರ ಮೊದ್ಲ ಡ್ರೈವರ್ಗೆ ಗಾಡಿ ಬಿಡ ಅಂತ ಹೇಳ್ತಾನೆ. ಇಲ್ಲಾರ ಈ ಹೆಂಗಸರು ಮಾತ ಈ ಎರಡ್ ಸಾವಿರದ ಇಪ್ಪತ್ತೈದು ಇಸ್ವಿ ಹೋದ್ರೂ ಮುಗಿಯಂಗಿಲ್ಲ.
ಸರಿ ಇಲ್ಲ ಪಾತವ. ಲಕ್ಷ್ಮಕ್ಕ ಏನ ಮೀನಾಕ್ಷಿ? ಏನಿಲ್ಲ, ಮತ್ತ ಪೂನಾ ದೇಶದಾಗ ಜಂಪರ್ ಹೆಂಗ್ ಒಂದ್ ಹೊಲಿತಾರ ಒಟ್ಟು ಕೇಳ್ಕೊಂಬಾರ ಯವ್ವ ಬರ್ಬೇಕಾರ. ಯಾಕ ಅಲ್ಲ ಲಕ್ಷ್ಮಕ್ಕ, ಎಲ್ಲ ಕಡೆನೂ ಜಂಪರಿಂದು ರೇಟ್ ಏರಿಸ್ಬಿಟ್ಟಾರ. ನಾನು ಒಬ್ಬಾಕೆ ಯವ್ವ ಹೊಳೆ ರೇಟಿಗೆ ಹೊಲೇಕಿ, ಅದಕ್ಕ ಒಟ್ಟು ದ್ಯಾಸ್ ಮಾಡಿ ಕೇಳ್ಕೊಂಬಾರ. ಅಲ್ಲಿಕ್ಕಿಂತ ಒಂದ್ ಹತ್ತು ರೂಪಾಯಿ ಕಡಿಮೆ ಇಡ್ತಾನ ತಗೋ. ಅಲ್ಲ ಮೀನಾಕ್ಷಿ, ಏನ್ ಕಮ್ಮಗ ಜಂಪರ್ ಹೊಲಿತಿ ಅಂತ ಹೇಳಿ ಹೊಲ್ಲಿ ರೇಟ್ ಇಲ್ಲಿ ಇಡಾಕ್ ಕುಂತಿದಿ? ಯವ್ವ ಶಾಂತಮ್ಮ, ನೀ ಒಟ್ಟ ಸುಮ್ಮನೆ ಇರು. ಏನ ನಿಂದ ಬೇಕಿದ್ರೆ ಚಂದಾಗಿಲ್ಲ ಅಂದ್ರ ಎಲ್ಲಾರ್ದು ಚಂದಾಗಂಗಿಲ್ಲನ? ಅಲ್ಲಿ ರೇಟ ಇಡ್ತಾನವ ಇನ್ಮೇಲೆ ನಾನು. ಲಕ್ಷ್ಮಕ್ಕ ನೀ ಕೇಳ್ಕೊಂಬಾರವ. ಯವ್ವ ಆತ್ ತಗೋ, ಕೇಳ್ಕೊಂಡು ಬರ್ತಾನಂತ. ಬರ್ಲಾ ಏನ?
ಹಾ, ಹೆಚ್ಚಿನ ಹೆಂಗಸರು ಬಿಡಿ ಇವ್ರು. ಅಲ್ಲಿ ಜಂಪರ್ ಒಲ್ಲಿ ರೇಟ್ ಕೇಳ್ತಾರಂತ, ಯಾರಿಗ್ ಗೊತ್ತು? ಇಲ್ಲಿ ಇರಂಗಲ್ಲಿ ಸೀರೆ ಉಡೋರು ಅದಾರ ಏನಿಲ್ಲ.
ಈ ಕತಿ ಬಾ ಚಂದ ಐತಿ, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ಸ್ನೇಹಿತರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ. ಹಂಗ ಸ್ನೇಹಿತರ, ನಮ್ಮ ವಿಡಿಯೋಗಳನ್ನು ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಬಹಳಷ್ಟು ಜನ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮೆಲ್ಲರಲ್ಲಿ ಕೇಳ್ಕೊತೇನಿ, ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿ ನಿಮ್ಮ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.
ಫ್ಲಾಟ್ನ ನಿಮ್ಮ ಹೆಸರಿಗೆ ಖರೀದಿ ಮಾಡಿದ್ರಾ ಅಥವಾ ನಿಮ್ ಲವರ್ ಹೆಸರಲ್ಲಿ ಮಾಡಿದ್ರಾ? ಇಲ್ಲ ಸರ್, ಅದ್ರ ಮೇಲೆ ಲೋನ್ ಇತ್ತು ಅಂತ ನನ್ನ ಹೆಸರಿಗೆ ಮಾಡ್ಕೊಂಡಿದ್ದೆ. ಓಕೆ, ಲೋನ್ ಪೂರ್ತಿ ಮುಟ್ಟಿದ ತಕ್ಷಣ ನನ್ನ ಹೆಸರಲ್ಲಿ ಇರೋದನ್ನ ಸೋನಲ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದೆ. ಓಕೆ, ಟ್ರಾನ್ಸ್ಫರ್ ಮಾಡಿ ನಾಲ್ಕು ತಿಂಗಳ ಕಳೆದ ಮೇಲೆ ನನಗೆ ಗೊತ್ತಾಗಿದ್ದು ಸರ್, ನನ್ನ ಲವರ್ಗೆ ಇನ್ನೊಬ್ಬ ಲವರ್ ಇದ್ದಾನೆ ಅಂತ. ಓಕೆ, ನಾಲ್ಕು ತಿಂಗಳಿಂದ ಸ್ವಲ್ಪ ಡೌಟ್ ಇತ್ತು ನನಗೆ, ಯಾಕೋ ಇವಳು ಮೊದ್ಲಿನ ಹಾಗಿಲ್ಲ ಅಂತ. ಆದ್ರೆ ಒಂದಿನ ನನ್ನ ಕೈಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ್ರು. ಓಕೆ, ಅನಂತರ ನನಗೂ ಅವಳಿಗೆ ಸ್ವಲ್ಪ ಜಗಳ ಆಯ್ತು. ತಕ್ಷಣನೇ ನನ್ನನ್ನ ಲವರ್ ಜೊತೆ ಕೂಡಿ ಮನೆಯಿಂದ ಆಚೆ ಹಾಕ್ಬಿಟ್ಲು ಸರ್. ಪ್ಲೀಸ್ ಸರ್, ನನಗೇನಾದ್ರೂ ಹೆಲ್ಪ್ ಮಾಡಿ, ನನ್ನ ಮನೆ ನನಗೆ ಕೊಡಿಸ್ಬೇಡಿ ಸರ್. ನಾನು ಹೇಳೋದನ್ನ ಮೊದಲು ಸರಿಯಾಗಿ ಗಮನ ಇಟ್ಟು ಕೇಳಿ. ಹಾಂ ಸರ್. ಶಂಕರ್, ಮೊದಲನೇದಾಗಿ ನೀವು ಮದುವೆ ಆಗಿದ್ರೂ ಕೂಡ ಲವರ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋದು ಒಂದೇ ದೊಡ್ಡ ತಪ್ಪು. ಹಾಂ ಸರ್. ಎರಡನೇದು, ನಿಮ್ಮ ಹೆಂಡತಿ ಪರ್ಮಿಷನ್ ಇಲ್ದೇನೆ ನಿಮ್ ಲವರ್ ಜೊತೆ ಈ ಪೂನಾಕ್ ಬಂದು ಬೇರೆ ಮನೆಯಲ್ಲಿ ವಾಸ ಇರೋದು. ಮೂರನೇದು, ಅವಳನ್ನ ಮದುವೆ ಮಾಡಿಕೊಳ್ಳದೇನೆ ನಿಮ್ ಫ್ಲ್ಯಾಟ್ನಲ್ಲಿ ಇಟ್ಕೊಂಡಿರೋದು. ಹಾಗೆ ಅವಳ ಮೇಲೆ ಅಂಧವಿಶ್ವಾಸವನ್ನ ಮಾಡಿ ಇರೋ ಬರೋ ಎಲ್ಲ ಸೇವಿಂಗ್ಸ್ ಅನ್ನ ಖರ್ಚು ಮಾಡಿ ಹಿಡಿದಿರುವಂತ ಮನೇನ ಅವಳ ಹೆಸರಿಗೆ ಬರೆಯೋದು. ಇದನ್ನೆಲ್ಲ ಗಮನಿಸಿದ್ರೆ ಬಟ್ಟೆನೆ ಬೇಕಂತಲೇ ಹೋಗಿ ಮುಳ್ಳಿನ ಹಾಸಿಗೆ ಮೇಲೆ ಬಿದ್ದಾಗಾಗಿದೆ. ಯಾಕಂದ್ರೆ ಅವಳು ನಿಮ್ ಜೊತೆ ಮನೆ ಬಿಟ್ಟು ಬಂದವಳು, ನೀವು ಕೂಡ ಮನೆ ಬಿಟ್ಟು ಹೋದವರು. ಹಿಂಗಿದ್ಮೇಲೆ ಹೇಗೆ ಅವಳ ಮೇಲೆ ಅಷ್ಟೊಂದು ವಿಶ್ವಾಸ ಮಾಡಿ ನಿಮ್ಮ ಮನೇನ ಅವ್ರ ಹೆಸರಿಗೆ ಬರೀತೀರಾ? ಸ್ವಲ್ಪ ವಿಚಾರ ಮಾಡ್ಬೇಕಲ್ವಾ? ಹಾಗಿದ್ರೆ ಸರ್, ಈ ನನ್ನ ಮನೆ ನನಗೆ ಸಿಗುತ್ತೆ ಅನ್ನೋ ಆಶೆನ ಬಿಟ್ಬಿಡ್ಬೇಕು ಅಂತಿದ್ದೀರಲ್ಲ? ಅಲ್ರಿ, ನಾನ್ ಹೇಳ್ತಾ ಇಲ್ಲ, ನೀವೇನಾದ್ರೂ ಬೇರೆ ದಾರಿ ಬಿಟ್ಟಿದ್ದೀರಾ ನೋಡಿ. ನೀವಾಗ್ಲೇ ನೀವು ಅವ್ರನ್ನ ಕರ್ಕೊಂಡು ಬಂದಿದ್ದೀರಾ, ನಿಮ್ಮ ಇಚ್ಛೆಯಿಂದ ನೀವೇ ಸಬ್ ರಿಜಿಸ್ಟರ್ ಅಲ್ಲಿ ಹೋಗಿ ಅವಳ ಹೆಸರಲ್ಲಿ ಮನೆ ಟ್ರಾನ್ಸ್ಫರ್ ಮಾಡಿದ್ದೀರಾ. ಇದರಿಂದ ಮನೆ ಅವಳ ಹೆಸರಲ್ಲಿದೆ, ನಿಮ್ಗೆ ಏನು ಮಾಡೋದಕ್ಕಾಗಲ್ಲ. ಅವಳ ಮೇಲೆ ಫ್ರಾಡ್ ಕೇಸ್ ಹಾಕಿದ್ರೆ ಸರ್? ಫ್ರಾಡ್ ಕೇಸ್ ಹಾಕ್ತೀರಾ? ಅವಳು ನಿಮ್ ಹೆಂಡತಿ ಅಲ್ವಲ್ಲ, ನಿಮ್ ಲವ್ವರು. ನಿಮ್ಮ ಹೆಂಡತಿ ಏನಾದ್ರೂ ಇದ್ರೆ ನೀವು ಹಾಕಿ ಗೆದ್ದು ನಿಮ್ಮ ಮನೇನ ನೀವು ಪಡ್ಕೋಬೋದಿತ್ತು. ಹಾಗ್ ಮಾಡಿದ್ರೆ ಅವಳಿಗೆ ನೂರ ಎಂಟು ದಾರಿ. ನನ್ನನ್ನ ಅವರಿಂದ ಕಿಡ್ನಾಪ್ ಮಾಡಿದಾನೆ, ಹಾಗೆ ನನ್ನ ಮೇಲೆ ರೇಪ್ ಅಟೆಂಪ್ಟ್ ಮಾಡಿದಾನೆ, ಹಾಗೆ ನನ್ನ ಹೆಸರಲ್ಲಿರುವಂತ ಆಸ್ತಿಗೂ ಕೂಡ ಕಣ್ಣು ಹಾಕಿ ನನಗೆ ತುಂಬಾ ಟಾರ್ಚರ್ ಮಾಡ್ತಿದ್ದಾನೆ ಅಂತ ಕಂಪ್ಲೇಂಟ್ ಕೊಟ್ರೆ ಪೂರ್ತಿ ಕೇಸ್ ಅವಳ ಕಡೆ ಹೋಗುತ್ತೆ. ನೋಡಿ ಶಂಕರ್, ನನ್ನ ತಮ್ಮನ ಫ್ರೆಂಡು ಅಂತ ಒಳಗಿರೋದನ್ನ ನಿಮಗೆ ಬಿಡಿಸಿ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ನಿಮಗಿಷ್ಟ. ನನಗನ್ಸುತ್ತೆ ಅವಳನ್ನ ಭೇಟಿಯಾಗಿ ನನ್ನ ಮನೇನ ನನಗೆ ಕೊಟ್ಬಿಡು ಅಂತ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೇಳ್ತಾಳ ಅಂತ. ರಿಕ್ವೆಸ್ಟ್ ಮಾಡಿದ್ರೆ ಕೇಳುವಂತ ಹುಡುಗಿ ಅಲ್ಲ ಸರ್ ಅವಳು. ಹಾಗಿದ್ರೆ ಶಂಕರ್, ನನ್ನಿಂದ ಏನು ಹೆಲ್ಪ್ ಮಾಡೋಕ್ಕಾಗಲ್ಲ, ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ. ಆಗಿದ್ದಾಗ ಹೋಯ್ತು ಶಂಕರ್, ಇವಾಗ ಜಾಬ್ ಮಾಡ್ತಿದ್ದೀರಾ ಅಥವಾ ಬಿಟ್ಟಿದ್ದೀರಾ? ಅವಳು ನನ್ನ ಮನೆಯಿಂದ ಹೊರಗೆ ಹಾಕಿದಾಗ ಸರ್ ತುಂಬಾ ಡಿಪ್ರೆಷನ್ ಆಗಿ ಚಿಂತೆ ಮಾಡ್ತಾ ನಾನು ಕೆಲಸನೇ ಬಿಟ್ಬಿಟ್ಟಿದ್ದೆ. ಆನಂತರ ಕೈಯಲ್ಲಿರೋ ದುಡ್ಡೆಲ್ಲ ಖರ್ಚಾಯ್ತು ಸರ್. ಹಸು ಬೇರೆ ತಡ್ಕೊಳಕ್ಕಾಗಲ್ಲ, ಹೊಟ್ಟೆ ಸಪ್ಪಾಡಿಗೆ ಮತ್ತೆ ಜಾಬಿಗೆ ಜಾಯಿನ್ ಆದೆ. ಗುಡ್. ಇವಾಗ ಜಾಬ್ಗೇನೋ ಹೋಗ್ತಾ ಇದ್ದೀನಿ ಸರ್, ಆದ್ರೆ ಇರೋದಕ್ಕೆ ಜಾಗ ಇಲ್ಲ, ಒಂದು ಪಿ ಜಿಯಲ್ಲಿ ಇದ್ದೀನಿ. ಓಕೆ, ಅದಕ್ಕೆ ನನ್ನ ಮನೇನ ನೋಡೋದಕ್ಕೆ ಅಂತ ಬಂದಿದ್ದೆ. ನಿಮ್ ಲವರ್ ಇರೋ ಮನೆಗ? ಇನ್ನೊಂದು ಕೀ ನನ್ನ ಹತ್ರ ಇತ್ತು, ಅದನ್ನ ಬಳಸಿ ಡೋರ್ ಓಪನ್ ಮಾಡಿ ಮನೆಗೆ ಬಂದಿದ್ದೆ ಸರ್. ಮನೆಯಲ್ಲಿ ಯಾರು ಇಲ್ವಾ? ಇಲ್ಲ ಸರ್, ಆ ಮನೆ ಹಾಳಿ ಯಾವಂದ ಜೊತೆಲೆ ಎಲ್ಲೇ ಹೋಗಿದ್ದಾಳೆ ಅಂತ ಸರ್. ಇವಾಗ ಎರಡು ತಿಂಗಳಿಂದ ಮನೆ ಹತ್ರನೇ ಬಂದಿಲ್ಲ ಅಂತ ಹೇಳಿದ್ರು. ಓ ಹೌದಾ? ಅದಕ್ಕೆ ಸರ್ ನನ್ನ ಮನೇಲೆ ನಾನು ಇದ್ಬಿಡ್ಲಾ ಅಂತ. ನೋ ನೋ ಶಂಕರ್, ಆ ತಪ್ಪನ್ನ ಯಾವತ್ತೂ ಮಾಡಬೇಡಿ. ಯಾಕೆ ಸರ್? ಶಂಕರ್, ನೀವ್ ಹೇಳೋ ಪ್ರಕಾರ ಆ ಹ್ಯಾಂಗ್ಸು ಯಾವ್ದಕ್ಕೂ ಹೆದರೋ ಹ್ಯಾಂಗ್ಸ್ ಅಲ್ಲ. ಅವಳು ಆ ಮನೆಗೆ ಯಾವಾಗ ಬೇಕಾದ್ರೂ ಬರಬಹುದು. ಬಂದ್ಮೇಲೆ ಒಬ್ಳೆ ಬರ್ತಾಳ, ಜೊತೆಗೆ ಲವರ್ನು ಕರ್ಕೊಂಡ್ ಬರ್ಬೋದು. ನೀವು ಮನೆಯಲ್ಲಿರೋದನ್ನ ನೋಡಿ ಅವ್ರಿಗೇನಾದ್ರೂ ಸಿಟ್ಟು ಬಂದು ನಿಮ್ ಜೀವಕ್ಕೇನಾದ್ರೂ ಅಪಾಯ ಆಗೋ ಸಾಧ್ಯತೆ ಇದೆ. ಆದ್ರಿಂದ ಶಂಕರ್, ನಾನು ಹೇಳ್ತೀನಿ ಕೇಳಿ, ಮೊದ್ಲು ಆ ಮನೆ ಬಿಟ್ಟು ಹೊರಗಡೆ ಬನ್ನಿ ನೀವು. ಹಾಗಂತೀರಾ ಸರ್?
ಹೌದು ಶಂಕರ್, ಪ್ಲೀಸ್. ಮನೆನ ಮತ್ತು ಕೊಂಡ್ಕೋಬಹುದು. ಜೀವಕ್ಕೇನಾದ್ರೂ ಆದ್ರೆ ಕೊಂಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಮೊದಲು ಮನೆ ಬಿಟ್ಟ ಹೊರಗಡೆ ಬಂದು, ವಿಶಾಲವಾದ ಪ್ರಪಂಚ ಇದೆ, ಮತ್ತೆ ದೇವ್ರು ಏನೋ ಒಂದು ದಾರಿ ತೋರಿಸ್ತಾನೆ. ನೀವು ಮೊದಲು ಆ ಮನೆ ಬಿಟ್ಟು ಹೊರಗಡೆ ಬನ್ನಿ. Okay sir. ಹಾಗೆ ಶಂಕರ್, ನೀವು ಫ್ರೀ ಇದ್ದಾಗ ನಮ್ಮ ಆಫೀಸಿಗೆ ಒಮ್ಮೆ ಬಂದು ಭೇಟಿ ಕೊಡಿ. ಸುಮಿತ್ ಹತ್ರ ಕೇಳಿ ನನ್ನ ಆಫೀಸ್ ಅಡ್ರೆಸ್ ಕೊಡ್ತಾನೆ. Okay sir. Okay, bye. Thank you sir. Hello Shankar. ಹೇಳಿ ಸುಮಿತ್. ಶಂಕರ್, ನಿಮ್ಮಂತ ಒಳ್ಳೆಯವ್ರಿಗೆ ಮೋಸ ಮಾಡಿದಾಳ. ನಿಮ್ ಕತೆ ಕೇಳಿ ತುಂಬಾ ಬೇಜಾರಾಯ್ತು. ನೀವು ಮೊದಲು ಆ ಮನೆಯಿಂದ ಹೊರಗಡೆ ಬನ್ನಿ ಶಂಕರ್. ಓಕೆ ಸುಮಿತ್. ನೀವು ಬೇಕಿದ್ರೆ ನನ್ನ ಫ್ಲಾಟ್ ಅಲ್ಲಿ ಬಂದಿರಬಹುದು. ಒಂದು ಗೆಸ್ಟ್ ರೂಮ್ ಹೇಗೂ ಖಾಲಿ ಇದೆ. ಹೌದಾ ಸುಮಿತ್? Thank you Sumit. ಆದ್ರೆ ನನಗೆ ನಿಮ್ಮನೆಯಲ್ಲಿ ಬಂದು ಇರೋದಕ್ಕೆ ಒಂಚೂರು ಮನಸ್ಸೊಪ್ಪಲ್ಲ. ನೋಡಿ ಶಂಕರ್, ನಾವು ಮನುಷ್ಯರನ್ನ ನೋಡಿನೇ ನಮ್ಮನೆಗೆ ಇನ್ವೈಟ್ ಮಾಡೋದು. ನೀವು ಒಳ್ಳೆಯವರು ಅಂತ ಹೇಳಿದೆ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಬೇಡ. ಆ, ನಿಮ್ಗೆ ಎಲ್ಲಾದ್ರೂ ನಾನು ರೆಂಟ್ ಮನೇನ ಅಡ್ಜಸ್ಟ್ ಮಾಡಿ ಕೊಡಿಸ್ತೀನಿ. ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಸುಮಾರು ಇದಾವೆ. Thank you Sumit. It's okay. Okay, bye Shankar. Bye Sumit.